ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವತ್ತು ನಮ್ಮ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಸಾಕಷ್ಟು ಜನರಿಗೆ ಕಣ್ಣಿನ ಸಮಸ್ಯೆ, ಕಣ್ಣು ಕಾಣ್ತಾ ಇರಲಿಲ್ಲ, ಎಷ್ಟೋ ಜನಕ್ಕೆ ಬ್ಲರ್ ಆಗ್ತಾ ಇತ್ತು, ಕಣ್ಣು ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ವಿಶೇಷವಾಗಿ ಅವ್ರನ್ನೆಲ್ಲ ಇವತ್ತು ಚೆಕಪ್ ಕರ್ಕೊಂಡು ಬಂದ್ವಿ. ಹೆಚ್ಚು ಕಮ್ಮಿ ಎಷ್ಟೊತ್ತಿಗಮ್ಮ ಬಂದಿದ್ದು ನಾವು?
ಬಂದಿದ್ದು 12:30 ನಾನು.
12:30ಗೆ ಬಂದ್ವಾ? ಈಗ ಎಷ್ಟು ಟೈಮು?
ಆಯ್ತು, 3 ಗಂಟೆ ಆಯ್ತು.
3 ಗಂಟೆ ಆಯಿತು. ಇನ್ನೂ ಊಟ ಮಾಡಿಲ್ಲ ನಾವ್ಯಾರು. ಸೊ ಈಗ ತಾನೇ ಎಲ್ಲರನ್ನೂ ಚೆಕಪ್ ಮಾಡಿಸ್ಕೊಂಡು ಸೀದಾ ದೇವ್ರ ಮಕ್ಕಳನ್ನ ನಮ್ಮ ಜನಸ್ನೇಹಿ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ಖುಷಿ ಏನಪ್ಪ ಅಂತ ಹೇಳಿದ್ರೆ ತುಂಬ ಖುಷಿ ಆಯಿತು ನಮ್ಗೆ ಇವತ್ತು. ಎಲ್ಲರನ್ನೂ ಆಚೆ ಕರ್ಕೊಂಡು ಬಂದ್ವಿ. ಹಾಗೆ ನೋಡ್ಬೋದು ನೀವು ಮಳೆ, ಎಷ್ಟೋ ದಿನಗಳಿಂದ ಬೇಸಿಗೆಯಲ್ಲಿ ಕಷ್ಟಪಡ್ತಾ ಇದ್ವಿ ನಾವೆಲ್ಲ. ಸೊ ಬಿಸಿಲು ಅಬೆಗೆ ತಡ್ಕೊಳಕ್ ಆಗ್ತಾ ಇರ್ಲಿಲ್ಲ. ಯಾವಾಗಪ್ಪ ಮಳೆ ಬರುತ್ತೆ, ಯಾವಾಗಪ್ಪ ಮಳೆ ಬರುತ್ತೆ ಅಂತ ಕಾಯ್ತಾ ಇದ್ದು. ಲಲಿತಮ್ಮ, ಮಳೆ ಬಂದೈತೆ, ಏನ್ ಅನ್ನಿಸ್ತಾ ಇದೆ ತಮ್ಗೆ?
ಬರ್ತಾ ಇದ್ದೀವಿ. ಇವಾಗ ತಣ್ಣಗಾಗ್ತಾ ಐತೆ, ಪರವಾಗಿಲ್ಲ.
ತಣ್ಣಗಾಗ್ತಾ ಇದೆಯಾ? ಖುಷಿ ಆಗ್ತಾ ಇದೆಯಾ?
ಖುಷಿ, ಮಳೆ ಬಂದರೆ ಖುಷಿ.
ಚಿಕ್ಕಭಟ್ರೆ, ಮಳೆ ಬತ್ತೈತೆ?
ಹಾಂ, ಬರಲಿ, ಬರ್ಬೇಕು ಸ್ವಾಮಿ. ಅದು ಬಂದ್ರೆ ತಾನೇ,
ಬರ್ಬೇಕು.
ಹೌದು,
ಇಲ್ದೆ ಹೋದ್ರೆ ನೆನ್ನೆ ಬೆಂಕಿ ಬೆಂಕಿ
ಅನಿಸ್ತಾ ಇತ್ತಲ್ವಾ?
ಭಯಂಕರ
ಸೊ ಶೇಖರಪ್ಪ,
ತುಂಬಾ ತುಂಬಾ ಖುಷಿ ಆಗ್ತೈತೆ ಅಣ್ಣ. ಯಾವಾಗ ನೋಡ್ತೀವ ಮಳೆಗಾಲ ಅನ್ನಿಸ್ತಾ ಇತ್ತು.
ತಣ್ಣಗಾಗ್ತದೆ ಎಲ್ಲ.
ಹಾ, ಚೆನ್ನಾಗಿದ್ಯಾ?
ಚೆನ್ನಾಗಿದೆ. ಕರ್ಕೊಂಬಂದಿದ್ದು ಒಳ್ಳೆ ಚೆನ್ನಾಗಿದೆ. ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ವಿ, ಒಂಥರ ತುಂಬಾ ಸೆಕೆ ಇತ್ತು.
ವಾತಾವರಣ ಚೆನ್ನಾಗಿದ್ಯಾ?
ಈಗ ಹೊರಗೆ ಬಂದಿದ್ದಕ್ಕೆ ಹೋಗ್ತಾ ಇದೀವಿ. ಮಳೆನೂ ತುಂಬಾ ಚೆನ್ನಾಗಿ ಬರ್ತೈತೆ, ಬರ್ಲೇಬೇಕು ಅದು.
ಮಳೆ ಬಂದಿದ್ದಕ್ಕೆ ಖುಷಿ ಆಯ್ತಲ್ಲ?
ಹ್ಞೂ,
ಏನ್ ಅನಿಸ್ತಾ ಬಿಡ್ತಾ, ಬಟ್ ಮನ್ಸಿಗೆ ಮಾತ್ರ ಬಹಳ ಖುಷಿ ಆಯ್ತು.
ಚೆನ್ನಾಗಿದೆ,
ಸಿಕ್ಕಾಪಟ್ಟೆ ಮಳೆ ಬರುತ್ತೆ ಇವಾಗ ನೋಡಿ, 2 ಅವರ್ ಭಾರಿ ಮಳೆ ಬರುತ್ತೆ. ಬರ್ಲಿ, ಕರ್ನಾಟಕ ರಾಜ್ಯಾದ್ಯಂತ ಮಳೆ ಬರ್ಲಿ. ಸಾಕಷ್ಟು ಜನ ರೈತರು ಕಷ್ಟ ಪಡ್ತಾವ್ರೆ, ಬರ್ಲಿ ಅಲ್ವಾ?
ಬರ್ಬೇಕು.
ಅಲ್ವಾ? ಸಾಕು, ಇಲ್ಲಿರೋ ಎಲ್ಲ ದೇವ್ರ ಮಕ್ಕಳು ಆಶೀರ್ವಾದ ಇರ್ಬೇಕು ಕರ್ನಾಟಕ ಜನರಿಗೆ. So thank you so much. ಎಲ್ಲರೂ ಈ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.
ಇಲ್ಲಿದೆ ನೋಡಿ, ಇದನ್ನು ನೀವು ಕೆಳಗಡೆ ಹತ್ರದ್ದೆಲ್ಲ ಇಲ್ಲಿ ನೋಡಬೇಕು, ಹತ್ರದ್ದು, ದೂರದ್ದು ಇಲ್ಲಿ ನೋಡಬೇಕು. ಈಗ ಇಲ್ಲಿ ಅರ್ಧಚಂದ್ರ ತರ ಇದೆ ನೋಡಿ, ಇದು ಇದನ್ನ ಇಲ್ಲಿ ಹತ್ರ, ಇದು ದೂರ ನೋಡಬೇಕು. ಇದು ಹಾಕೊಳ್ಳಿ. ನಿಮ್ಗೆ ದೂರದಿಂದ ಆ ಕಡೆ ಈ ಕಡೆ ಸೈಡಿಂದ ಏನು ನೋಡಕ್ ಹೋಗ್ಬೇಡಿ, ಯಾಕಂದ್ರೆ ಸ್ಟ್ರೈಟ್ ನೋಡಿ ನಿಧಾನಕ್ಕೆ, ಓಕೆನಾ?
ನೀವೇ ಹಾಕಿ ಸರ್ ಹಂಗೆ.
ಇದನ್ನ ಮಾಡಿ ಹತ್ರದಿಂದ ನೋಡ್ಕೊಂಡು ದೂರದಿಂದ ಇದ್ರದ್ದು ಮೇಲ್ಗಡೆ ದೂರದ್ದು, ಮೇಲ್ಗಡೆ ದೂರದ್ದು ನೋಡಿ. ಈ ಮಲ್ಲೆಲ್ಲ ನೋಡುವಾಗ ಮೇಲ್ಗಡೆ ನೋಡಿ, ಹತ್ರದ್ದು ನೋಡುವಾಗ ನೀವು ಹಿಂಗ್ ಹೋಗ್ತೀರ.
ಈ ಕಡೆ ನಾನು ಸೇಮ್ ತಗೊಂಡು
ಆ ಥರ ಇದೆ. ಬೈಪಾಸ್ ಆಗೋದು ನಮಗೆ ಮೇಲೆ ಅನ್ಸುತ್ತೆ. ಏನೂ ಇಲ್ಲ, ಅದು ಹೊಡ್ಕೊಂಡು ಬಿಟ್ಟರೆ ನ್ಯೂಕ್ಲಿಯಸ್ ಪೂರ್ತಿ ಒಡೆದೋಗ್ಬಿಡೋ ಸ್ಟೇಜಲ್ಲಿ ಇದೆ ಅವ್ರಿಗೆ ಇದರಲ್ಲಿ. ಓಕೆನಾ? ಏನು ಕಾಣಲ್ಲ ತಾನೆ? ಬಲಗಡೆ ಕಣ್ಣು ಏನೂ ಕಾಣಲ್ಲ ಪೂರ್ತಿ ಇದ್ರದಕ್ಕೆ. ಎಡಗಡೆ ಕಣ್ಣು ಎಷ್ಟು ಕಾಣಿಸುತ್ತೆ? ಸ್ವಲ್ಪ ಪರವಾಗಿಲ್ಲ. ಓಕೆ, ಮಾಡ್ಕೊತೀರಾ ಆಪ್ರೇಷನ್ನು? ಹಾಂ, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ. ಓಕೆ, ಆಯ್ತು, ನಾನು ಅವ್ರ ಜೊತೆ ಮಾತಾಡಿ ಇದು ಮಾಡಿಸ್ತೀನಿ. ಓಕೆ ಓಕೆ, ಡ್ರಾಪ್ಸ್ ಬಿಟ್ಟ ಮೇಲೆ ಈ ಥರ ತೊಂದರೆ ಆಯಿತಾ? ಈ ಕಡೆ ಕಣ್ಣು ಆಪ್ರೇಷನ್ ಮಾಡಿಸ್ಕೊತೀರಾ? ತುಂಬ ಜಾಸ್ತಿ ಇದೆ, ಅದು ಮಾಡಿಸ್ಕೊಂಬಿಡಿ ಇದೊಂದು ಕಣ್ಣು. ಈಗ ಡ್ರಾಪ್ಸ್ ಏನು ಕೊಟ್ಟಿದ್ದಾರಲ್ಲ, ಆ ಡ್ರಾಪ್ಸ್ ಹಾಕ್ಕೊಳ್ಳಿ.
ಒಂದೇ ಕಣ್ಣಿಗೆ.
ಹೌದು, ಎರಡು ಹಾಕ್ಕೊಳ್ಳಿ ಆ ಕಣ್ಣಿಗೆ. ಅದಾದಮೇಲೆ ಅದು ಈ ಕಡೆ ಕಣ್ಣು, ಬಲಗಡೆ ಕಣ್ಣು ಆಪ್ರೇಷನ್ ಮಾಡಬೇಕು. ಅದನ್ನ ನೋಡಿ ಆಪ್ರೇಷನ್ ಮಾಡಿಸೋದು. ಓಕೆನಾ? ನಿಮ್ಮದು ಅದೇ ಇದೆ. ಓಕೆ, ಇದೆ. ಡ್ರಾಪ್ಸ್ ಇದು ಮಾಡಿಸ್ತೀನಿ, ಆಮೇಲೆ ಹಾಕ್ಕೊಂಡು ಹೋಗಿ.
ಲೈಟ್ ಆಫ್ ಮಾಡಿ. ಅಮ್ಮ, ನನ್ನ ಕಡೆ ನೋಡಿ, ಲೈಟ್ ನೋಡಬೇಡಿ, ಬರೀ ಮುಂದೆ ಒಂದೇ ಕಡೆ ನೋಡಬೇಕು.
ಸಂತೋಷ ಆಗ್ತೈತೆ. ಇನ್ನೊಂದು ವಾರ ಇದ್ದು ಹೋಗೋಣ ಅಂತ ಇದ್ದೀನಿ.
ಎಷ್ಟಿದೆ ಅಮ್ಮ?
ನೋಡ್ಬಿಟ್ಟು ಒಂದು ವಾರ ಬರೋಣ ಅಂತ.
ಒಂದಿರಂಗೆ ಕಾಣಲ್ಲ, ಮಬ್ಬು ಮಬ್ಬು.
ಅದು
ನೋಡಿ, ಈಗ ಎರಡು ಆ ಬೆಳಕಿಂದ ಬಂದರೆ ಎರಡು ಅಂತ ಕಾಣಿಸುತ್ತೆ,
ಹಾಂ, ಅದು ಕಾಣತ್ತ ಎಷ್ಟಿದೆ?
ಐದು ಇದೆ ಅಂತ ಕಾಣಿಸುತ್ತೆ.
ಅದ್ರ ಮೇಲೆ ನಂಬರ್ ಚೂರು.
ಇದು ಕಾಣಿಸಲ್ವಾ ಬೆರಳು?
ಈಗ ಇನ್ನೊಂಚೂರು ಮುಂದೆ ಬಂದರೆ ಕಾಣುತ್ತೆ. ಹಾಂ, ಈಗ ಕಾಣುತ್ತೆ.
ಎಷ್ಟು ಕಾಣಿಸುತ್ತಾ?
ಹಾಂ, 1, 5, 3.
ಎಷ್ಟಿದು? ಇದು? ಇದು? ಇಷ್ಟು ದೂರದಿಂದ ಕಾಣಲ್ಲ.
ಇನ್ನೊಂದು ಸ್ವಲ್ಪ ಮುಂದೆ ಬಂದರೂ ಕಾಣಲ್ಲ.
ಇಷ್ಟು ಮಾತ್ರ ಕಾಣುತ್ತೆ.
ಹಾಂ, ಅದು ಕಾಣಲ್ಲ.
ಇಷ್ಟಷ್ಟೇ ಕಾಣುತ್ತಾ?
ಹಾಂ, ಇಷ್ಟಿಷ್ಟೇ.
ಸರಿ.
ಸೈಡ್ 45, 99, 9,
ಇದು ಕಾಣಿಸುತ್ತಾ?
62, 75, 6. ಇದು ಸರಿಯಾಗಿ ಕಾಣಲ್ಲ.
ಇದು ಕಾಣಿಸಲ್ವಾ? ಆ ಕಣ್ಣು ಮುಚ್ಚಿ.
ಹಾಂ, ಇದರಲ್ಲಿ ಏನೂ ಕಾಣಲ್ಲ ಬಿಡಿ.
ಏನು ಕಾಣಲ್ವಾ?
ಹಾಂ, 3 ಜನ.
ಈಗ ಸರ್, ಅವ್ರ ಹೆಸರೇನು? ಮಂಜುನಾಥ್. ಓಕೆ, ಬಿಡಿ. ಕಣ್ಬಿಡಿ. ಕಣ್ಬಿಡಿ.
ಕಣ್ಣು ತೆಗಿಬಾರ್ದು.
ಹ್ಞೂ.